ನಮಸ್ಕಾರ ರೀ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರ ಅನ್ಕೊಂಡಿದ್ದೀನಿ. ಇವತ್ತೊಂದು ಫುಲ್ ಅಲ್ಟಿಮೇಟ್ ವಿಡಿಯೋ ತಂದೀನಿ, ಫುಲ್ ಗಿಚ್ಚಿಗಿಲಿಗಿಲಿ. ನನ್ನ ಜೀವನದಾಗ ನಡೆದ ಒಂದು ಘಟನೆ ಹೇಳಕ್ಕೆ ಬಂದೀನಿ. ಯಾರು ಸ್ಕಿಪ್ ಮಾಡದೆ ನೋಡಿ ಕೊನೆವರೆಗೆ ಮಾತ್ರ. ಇಷ್ಟ ಆದ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ದೇವರು ಏನಂದ್ರೆ ನನ್ನ ಜೀವನದಾಗ ಮೊದಲು ನಡೆದ ಒಂದು ಕೆಟ್ಟ ಘಟನೆ ರೀ ಅಪ್ಪ. ಅದು ಏನಂದ್ರೆ, ಒಂದು ದಿವಸ ಏನಾಯ್ತಂದ್ರೆ, ನಾನು ನಮ್ಮ ಹುಡುಗಿಗೆ ಪಂಚ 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 ಪ್ರಾಣಿಟ್ಟು ಪ್ರೀತಿಸ್ಲಾತಿದ್ದೆ ರೀ. ಆದ್ರೆ ಆಕಿನೂ ನನಗೆ ಭಾಳ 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 ಪ್ರೀತಿಸ್ಲಾಕ್ತೇಳ್ರಿ. ಆದ್ರೆ ಆಕಿಗೆ ನಾ ಹೇಳ್ಕೊಂಡಿದ್ದಿಲ್ಲ, ಅವಳು ನನಗೆ ಹೇಳ್ಕೊಂಡಿದ್ದಿಲ್ಲ. ನಡ್ಬರ್ಕು ಇರ್ತಾವಲ್ರಿ ಹುಳುಗಳು, ಭಾಳ ಬೆಂಕಿ ಹುಳುಗಳವ್ರಿ. ತನ್ನ ಗೆಳತಿಯರಿ ಹುಳುಗಳು ಭಾಳ ಬೆಂಕಿ ಇರ್ತಾವ್ರಿ. ಒಂದು ದಿವಸ ಏನಾಯ್ತಂದ್ರೆ ಆಕಿನ ಪ್ರಪೋಸ್ ಮಾಡಕ್ಕೆ ಹೋಗಿದ್ದೆ ರೀ. ಆದ್ರೆ ಆಕಿ ನನಗೆ ಆಕಿನ ಮನಸ್ಸಿನಾಗ ಇತ್ರಿ, ಗೆಳತಿಯರ ಮುಂದೆ ಗೊತ್ತಾದ್ರೆ ಎಲ್ಲ ಹರಿದಾಡಿ ಬಿಡ್ತದ, ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ತೈತಿ ಅಂತ ಆಕಿನ ಮನಸ್ಸಿನಾಗ ಇಟ್ಕೊಂಡ್ರಿ. ಆದ್ರೆ ನಾವು ಹುಡುಗರು ಹ್ಯಾಂಗ್ರಿ, ನಾವು ಪ್ರತಿಯೊಂದು ಬಿಚ್ಚಿ ಹೇಳ್ತೇವ್ರಿ ನಾವು ಪ್ರತಿಯೊಂದು. ಆದ್ರೆ ಏನ್ರಿ ನನ್ನ ದೈವ ಸುಮಾರಿ. ಆದ್ರೆ ಒಂದು ದಿವಸ ಆಕಿಗೆ ನಾ ಇಷ್ಟ ಆಗಿನತ್ತ ನನಗೆ ಗೊತ್ತಾಯ್ತು ರೀ. ನಾವಿಬ್ರು ಪ್ರೀತಿ ಮಾಡೋದು ಆಕಿಗೆ ಗೊತ್ತಾಯ್ತು, ನನಗೆ ಗೊತ್ತಾಯ್ತು ರೀ. ತನ್ನ ಗೆಳತಿಯರು ಎಲ್ಲ ಚಾಡ ಚುಚ್ಚಿದ್ರು. ಆಕಿ ತನ್ನ ತಲೆಯಾಗ ತುಂಬ್ಕೊಳ್ಳಲ್ರಿ, ಮಾನಸಿಕ ಮಾಡ್ಕೊಳ್ಳಿಲ್ಲ, ನೋವು ಪಡ್ಕೊಳ್ಳಿಲ್ಲ. ಆದ್ರೆ ಒಂದು ದಿವ್ಸ ಏನಾಯ್ತು ರೀ, ನಾನು ಆಕಿ ಎಸ್ ಎಸ್ ಎಲ್ ಸಿ ಇದ್ದಾಗ ಪ್ರೀತಿ ಮಾಡತ್ತಿದೇವ್ರಿ. ಫುಲ್ ಬೆಂಕಿ ಪ್ರೀತಿ ಮಾಡತ್ತೀವಿ, ಎಲ್ಲರಿಗೂ ಗೊತ್ತಾಯ್ತು ರೀ. ಹರಿದಾಡ್ತೀರಿ, ನಮ್ಮ ದೋಸ್ತರ ಮುಂದೆ ಎಲ್ಲ ಹೇಳಿದೇರಿ ನಾ, ಈಕಿನಿ ನನ್ನ ದಿಲ್ ದಡಕನಂತ ಹೇಳಿ. ಆದ್ರೆ ಒಂದು ದಿವ್ಸ ಆಕಿ ನಾನು ಇಬ್ಬರು ಕೂಡಿಕೊಂಡ್ರಿ ಬಿಜಾಪುರ ಗೋಳ್ಗುಮಟ ಹೋದೇವ್ರಿ. ತನ್ನ ತಾಯಿ ತಂದೆ ಮನ್ಯಾಗ ಏನಂತ ಹೇಳಿದ್ರಂದ್ರಿ, ನಾನು ಪ್ರವಾಸ ಹೋಗ್ತೀನಿ ಗೆಳತಿಯರ್ ಕೂಡ ಅಂತ ಹೇಳಿದ್ರಲ್ರಿ. ಆದ್ರೆ ಆಕಿ ನನ್ನ ಜೋಡಿ ಬರ್ತೀನಿ ಅಂತ ಯಾರಿಗೆ ಗೊತ್ತಾಗಿದ್ದಿಲ್ರಿ. ಅಲ್ಲೇ ಐತೆ ನೋಡ್ರಿ ಮೇನ್ ಪಾಯಿಂಟ್. ಆಕಿ ನಾನು ಬಿಜಾಪುರ ಗೋಲ್ಗುಂಟ ಹೋದೇವ್ರಿ, ಬಾರಾಕಮನ್ ಹೋದೇವ್ರಿ, ಉಪ್ಪಲು ಬುರ್ಜ ಏನೇನು ಅದಾವಲ್ರಿ, ಶಿವಗಿರಿ ಎಲ್ಲ ಪ್ರವಾಸ ನಿಲಯಗಳು ಒಟ್ಟು ನೋಡಿದೇವ್ರಿ. ನೋಡಿ ಆದ್ಮೇಲೆ ಮತ್ತೆ ಆಗ್ರಾ ಒಳಗಿದ್ರು ತಾಜ್ ಮಹಲ್ ನೋಡಿದೇವ್ರಿ. ನೋಡಿ ಆದ್ಮ್ಯಾಲೆ ಹೊಳ್ಳಿ ಬಂದೇವ್ರಿ. ಆದ್ರೆ ಬೆಂಗಳೂರಿಗೆ ವಿಧಾನಸೌಧವನ್ನು ನೋಡ್ಬೇಕಾಗಿತ್ತು ರೀ, ಅಲ್ಲಿ ಹೋದೇವ್ರಿ. ನೋಡಿ ಆದ್ಮೇಲೆ ನಮ್ಮ ದರ್ಶನ್ ಸರ್ ಆಶೀರ್ವಾದ ಪಡೆದುಕೊಂಡೇವ್ರಿ. ಮತ್ತು ನಮ್ಮ ಸುದೀಪ್ ಸರು, ಮತ್ತು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಸರು, ಮತ್ತು ನಮ್ಮ ಶಿವಣ್ಣ ಸರು, ನಮ್ಮ ಪುನೀತ್ ರಾಜ್ಕುಮಾರ್ ಸರು, ಮತ್ತು ಮತ್ತು ಡಾಲಿ ಧನಂಜಯ್ ಸರು, ನಮ್ಮ ರಚಿರಾ ರಚಿತಾ ರಾಮ್ಸ್ ಅಕ್ಕ, ಮತ್ತು ನಮ್ಮ ಶ್ರೀಲೀಲಾಕ್ಕ ಮತ್ತು ನಮ್ಮ ಅನುಶ್ರೀ ಅಕ್ಕ, ಇನ್ನು ಎಲ್ಲ ಕಲಾವಿದರು ಭಾಳ ಮಂದಿ ಅದಾರಲ್ರಿ, ಓಸರು ಆಶೀರ್ವಾದ ಪಡ್ಕೊಂಡೇವ್ರಿ. ಪಡ್ಕೊಂಡು ಆದ್ಮ್ಯಾಲ ಹೊಳ್ಳಿ ಬಂದೇವ್ರಿ ಊರಿಗೆ. ಊರಿಗೆ ಬಂದು ಆದ್ಮ್ಯಾಲ ಅವ್ರ ಅಪ್ಪ ಏನಂತ ಹೇಳಿದ್ರಂದ್ರೆ ಪ್ರವಾಸ ಹೋಗಿ ಬಂದೇಳ್ರಿ. ಅವಾಗ ಆಕಿ ನಾನು ಪ್ರೀತಿ ಮಾಡೋದು ಮನ್ಯಾಗ ಗೊತ್ತಾಯ್ತು ರೀ. ಆಕಿ ಮನ್ಯಾಗ ಗೊತ್ತಾಗಿ ನನಗೆ ಹೊಡೆದ್ರಿ, ನಾಯಿ ಹೊಡೆದಂಗೆ ನಾಯಿ ಹೊಡೆದಂಗೆ ನಾಯಿ ಹೊಡೆದಂಗೆ ಹೊಡೆದಳ್ರಿ. ಹೊಡೆದ್ರಿ ಅವ್ರ ಅಣ್ಣ ತಮ್ಮರು, ಅವ್ರ ಕಾಕ ಬಾಬರುಗಳು. ಅವಾಗ ಒಂದು ಡೈಲಾಗ್ ನೆನಪಾಯ್ತು ರೀ. ನಮ್ಮ ಉಮಾಶ್ರೀ ಮ ಅಮ್ಮ ಹೇಳ್ತಾರಲ್ರಿ ನಮ್ಮ ದರ್ಶನ್ ಸರಿಗೆ, ಕ್ರಾಂತಿವೀರ ಸಂಗೊಳ್ಳಿ ಮೂವಿ ಒಳಗೆ, ಕುತ್ತಿಗೆಗೆ ಹಗ್ಗು ಬೀಳೋ ಹೊತ್ತಿನ್ಯಾಗು ಎದಿ ನಡುಗುದಂಗ ನಿಂತೆಲ್ಲ ನಿಂದು ಎಂಥ ಗುಂಡಿಗೋ ಯಪ್ಪ, ನಿಂದು ಎಂಥ ಗುಂಡಿಗೆ ಅಂತೇಳಿ ಆ ಡೈಲಾಗ್ ನೆನಪಾಯ್ತು ರೀ ನನಗೆ. ನಾನು ಎದಿ ನಡುದ ಹಾಗೆ ನಿಂತೆ ರೀ. ಆದ್ರೆ ಏನಾಯ್ತು ರೀ, ಹೊಳ್ಳಿ ಮನೆಗೆ ಬಂದೆ ರೀ. ಆಮೇಲೆ ನಮ್ಮ ಅವ್ವ ಗೊತ್ತಾಯ್ತು ರೀ, ಹೊಡೆದಿದ್ದು ಬಾಯ ರಗತ ಬೀಳಂಗೆ ಮೈ ತುಂಬ ರಕ್ತ ಬರಂಗೆ ಗೊತ್ತಾಯ್ತು ರೀ. ನಮ್ಮವ್ವ ಗೊತ್ತಾಯ್ತು. ನಮ್ಮವ್ವ ಏನಂದಳಂದ್ರಿ, ಯಾಕೋ ಏನಾಗ್ಯದ ನಿನಗೆ ಅಂತ ಕೇಳ್ದಳ್ರಿ. ಏನಾಯ್ತು ಕೇಳೋಣ, ಅವ್ವ ಹಿಂಗೆ ನಾ ಹುಡುಗಿ ಪ್ರೀತಿಸ್ ಮಾ ಪ್ರೀತಿ ಮಾಡತ್ತಿದೆಲ್ಲ, ಹೌದು ಮ ಅವ್ರ ಮನ್ಯಾಗ ಗೊತ್ತಾಗಿ ಅವ್ರ ಅಣ್ಣ ತಮ್ಮರು ಕಾಕ ಬೋದೇವ್ರು ಹೊಡೆದಾರ ಅಂತ ಹೇಳಿದಳು. ಹೇಳ್ದೆ ನಾ. ಹೌದಾ, ನಡಿ ಹೋಗಂದ್ರು. ಬಿಡಿ ಅವ್ವ, ನನಗೇನೂ ಆಗಿಲ್ಲ, ಅವ್ರು ಕಂಡಾಪಟ್ಟಿ ಮಂದಿ ಅದಾರ, ನಾವು ಎಲ್ಲಿ ನಾವು ನೀವು ಇಬ್ಬರು ಮೂರು ನಾಲ್ಕು ಮಂದಿ ಇದೇವಿ, ಯಾಕೆ ವಿಚಾರ ಮಾಡೋದು, ಹೊಡೆದಾರಲ್ಲ ಅವರೇ ದೊಡ್ಡವ್ರು ಆಲೇತಿ ಬಿಟ್ಟಾರ ಅಂತ ತಲೆ ಕೆಡಿಸ್ಕೊಳ್ಳಾರಿ. ಅದು ಆಮೇಲೆ ಇಬ್ಬರು ನಾನು ಒಂದು ಪ್ಲ್ಯಾನ್ ಮಾಡ್ದೇವ್ರಿ. ಈಗ ನಿಮ್ಮ ಮನ್ಯಾಗ ಗೊತ್ತಾಗ್ಯದ, ನಮ್ಮ ಮನೆಗೆ ಗೊತ್ತಾಗ್ಯದ, ಇಬ್ಬರು ಕೂಡಿ ಹೋಗಿ ಮದುವೆ ಹೋಗೋಣ ಅಂತೇಳಿ ಇದಕ್ಕೆ ಹೋದೇವ್ರಿ. ಇಬ್ಬರು ಮದುವೆ ಹಾಕೋದು ಬೆಂಗ್ಳೂರಿಗೆ ಹೋ ಹೋದೇವ್ರಿ. ಬೆಂಗ್ಳೂರಿಗೆ ಹೋಗಿ ಮದುವೆ ಆದೇವ್ರಿ. ಚೆನ್ನಾಗಿ ದುಡ್ಕೊಂಡು ತಿಂದೇವ್ರಿ. ಆಮೇಲೆ ಇನ್ನೊಬ್ಬರು ಆಶೀರ್ವಾದ ಪಡ್ಕೊಳ್ಳೋಕೆ ಭಾಳ ಆಸೆ ಐತ್ರಿ, ಅಮಿತಾಬ್ ಬಚ್ಚನ್ ಸರ್ ರೀ, ಮತ್ತು ಇನ್ನೊಬ್ಬರು ರಜನಿಕಾಂತ್ ಸರ್ ರೀ, ಮತ್ತು ಅಲ್ಲು ಅರ್ಜುನ್ ಸರ್. ಪುಷ್ಪ ಟು ಮನೆ ರಿಲೀಸ್ ಆಯ್ತಲ್ರಿ, ಫುಲ್ ಅಲ್ಟಿಮೇಟ್ ಮೂವಿ ಇದೆ ರೀ. ಎಲ್ಲರೂ ಸಪೋರ್ಟ್ ಮಾಡಿರಿ. ನಮ್ಮ ಕನ್ನಡಿಗರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಸಪೋರ್ಟ್ ಇರಲಿ ಅಂತ ಹೇಳುತ್ತಾ, ಮತ್ತು ನಮ್ಮ ದರ್ಶನ್ ಸರ್ದು ಡೆವಿಲ್ ಬ ರೀ ಚಿತ್ರನೂ ಬರ್ತದೆ ರೀ, ಎಲ್ಲರೂ ಸಪೋರ್ಟ್ ಮಾಡಿರಿ ನಮ್ಮ ಡೆವಿಲ್ ಚಿತ್ರ. ಮತ್ತು ಹಾಗೆ ನಮ್ಮ ಮ್ಯಾಕ್ಸ್ ಸಿನಿಮಾ ಮತ್ತು you I cinema ಬರ್ಲಾತ್ತದ, ನಮ್ಮ ಉಪೇಂದ್ರ ಸರ್ದು ಮತ್ತು ನಮ್ಮ ಕಿಚ್ಚ ಸುದೀಪ್ ಸರ್ದು. ಎಲ್ಲರೂ ಸಪೋರ್ಟ್ ಮಾಡಿ. ಎಲ್ಲ ಕಲಾವಿದರು ಒಂದೇ ರೀತಿಯಿಂದ ನೋಡಿರಿ. ಆ ಕಲಾವಿದ್ರ ಮ್ಯಾಗಲ್ಲ, ಇವ್ರ ಕಲಾವಿದ್ರ ಮ್ಯಾಗಲ್ಲ, ಎಲ್ಲ ಕಲಾವಿದರು ಒಂದೇ ಅಂತ ಹೇಳುತ್ತಾ, ನಮ್ಮ ಅಪ್ಪು ಭಾಷೆ ಹೇಳ್ಯಾರ, ಯಾರಿಗೆ ಯಾರೂ ಇಲ್ಲ, ಎಲ್ಲರೂ ಒಂದೇ, ಎಲ್ಲರಿಗೂ ಬೆಳೆಸೋಣ, ನಮ್ಮ ಚಿತ್ರರಂಗ ಬೆಳೆಸೋಣ ಅಂತ ಹೇಳ್ಯಾರ. ಎಲ್ಲರೂ ಬೆಳೆಸ್ರಿ. ಮುಂದಿನ ವಿಷಯಕ್ಕೆ ಬರೋನು. ಆಮೇಲೆ ಇಬ್ಬರು ಮ ಭೇಟಿಯಾಗಿ ಬಂದೇವ್ರಿ. ಭೇಟಿಯಾಗಿ ಆಮೇಲೆ ನನಗೆ ಒಂದು ನೌಕರಿ ಸಿಕ್ತ್ರಿ, ಪಿ ಎಸ್ ಐ ನೌಕರಿ ಸಿಕ್ತ್ರಿ. ಆಕಿಗೆ ಒಂದು ಜಾಬ್ ಸಿಕ್ತ್ರಿ, ಯಾವ್ದು ಗೊತ್ತಿಲ್ಲ, ಒಂದು ಜಾಬ್ ಸಿಕ್ಕದ. ಸಿಗನ ಆಮೇಲೆ ನಾನು ಅನುಸರ ಕರಿ ಭೇಟಿಯಾಗಿದ್ದೇವಲ್ರಿ. ಅಕ್ಕ ನಿನ್ನ ಮದುವೆ ಯಾವಾಗತ್ ಕೇಳ್ದೇವ್ರಿ.
ಆದ್ರೆ ಅಕ್ಕಂದು ಇನ್ನೂ ಮದುವೆನೇ ಆಗಿಲ್ಲ ರೀ. ಆಮೇಲೆ ಮತ್ತು ನಾ ಒಂದು ಹತ್ತು ಇಪ್ಪತ್ತೈದು ಇಪ್ಪತ್ತೈದು ಮೂವತ್ತು ಅಕ್ಕರಿ ಬೆಟ್ಟ ಬಂದಿಂದ ಒಂದು ಹತ್ತು ಹದಿನೈದು ವರ್ಷ ರೀ. ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ವರ್ಷ ಐತೆ ರೀ ಅಕ್ಕರಿ ಬೆಟ್ಟೆಗೆ ಬಂದು, ನಮ್ಮ ಅನುಸ್ರಕ್ಕರಿ ಬೆಟ್ಟೆಗೆ ಬಂದು. ಆಮೇಲೆ ನನಗೆ ಎರಡು ಮಕ್ಕಳಾದವು ರೀ, ಒಂದು ಗಂಡ ಒಂದು ಹೆಣ್ಣು. ಇಬ್ರಿಗೆ ಜಾಬ್ ಮಾಡಿಕೊಟ್ಟೇವಿ ರೀ. ಜಾಬ್ ಮಾಡಿಕೊಟ್ಟೇವಿ. ನಮ್ಮ ಹುಡುಗಿ ನಾನು ಜಾಬ್ ಮಾಡಿ ಕೊಡೋಣ, ನನ್ನ ಹೆಂಡತಿ ನಾನು ನಮ್ಮ ಹುಡುಗಿಲ್ಲ ಈಗ ನನ್ನ ಹೆಂಡತಿ ಅಲ್ರಿ, ನನ್ನ ಹೆಂಡತಿಯನ್ನು ಜಾಬ್ ಮಾಡಿಕೊಟ್ಟೇವ್ರಿ. ಜಾಬ್ ಮಾಡ್ಕೊ ಜಾಬ್ ಆಗಿಂದ ಈಗ ಮದುವೆ ಮಾಡ್ಬೇಕಲ್ರಿ. ಮದುವೆ ಮಾಡ್ಬೇಕಂತೇಳಿ ನಮ್ಮ ಅನುಸ್ರಿ ಅಕ್ಕಾರ ಮಗಳು ರೀ ನಮ್ಮ ಮಗನಿಗೆ ತೊಗೊಂಡೇವ್ರಿ. ಅನುಸರಕ್ಕರ ಮಗಳು ರೀ ನನ್ನ ಮಗನಿಗೆ ತೊಗೊಂಡೇವ್ರಿ. ಮತ್ತು ನಮ್ಮ ರಚಿತರಾಮಕ್ಕ ಮಗನಿಗೆ ನನ್ನ ಮಗಳಿಗೆ ಕೊಟ್ಟೆ ರೀ. ಅಷ್ಟೆಲ್ಲ ಆದ್ಮ್ಯಾಲ ಮತ್ತು ಅವ್ರ ತಾಯಿ ತಂದೆ ಎಲ್ಲ ಗೊತ್ತೈತೆ ರೀ. ಅವ್ರು ನಾವು ಒಂದಾದೇವ್ರಿ. ಒಂದು ಆದ್ಮ್ಯಾಲ ಆಮೇಲೆ ಏನಾಯ್ತಂದ್ರಿ, ಮುಂಜಾನೆ ನೋಡ್ತೀನಿ ರೀ, ಅವನು ಅವನು ಕೆಟ್ಟ ಕನಸು ರೀ ಅವನು ಅವನು. ಇದು ನಿಜ ಆಗಿದ್ರೆ ಭಾಳ ಚಲೋ ಆಗ್ತಿತ್ತು ರೀ. ಕನಸು ಬಿದ್ದದ್ರಿ ಅವನು ಅವನ ಮುಂಜಾನೆ ನೋಡ್ನ್ಯಾಗ. ಅಲ್ಲ ಇವನು ಅವನ ಎಂಥ ಕನಸು ಬಿದ್ದಿದ್ರು ನಿಜ ಅಂತ ನಾನು ತಿಳ್ಕೊಂಡೀನಿ ರೀ. ಅದೇನು ರೀ ನನ್ನ ಹಣೆ ಬರ್ರಿ. ಆದ್ರೆ ನಿಜ ಜೀವನದಾಗ ರೀ ಅದು ಕನಸಾಗಿ ಉಳಿತ್ರಿ. ನಮ್ಮ ಹುಡುಗಿದು ಮೊನ್ನೆ ಮದುವೆ ಆಯ್ತು ರೀ. ಮದುವೆ ಆದರೂ ನಾ ಕುಗ್ಗಿಲ್ರಿ. ನಮ್ಮ ಹುಡುಗಿ ಚೆನ್ನಾಗಿ ಬಾಳಲಿ, ಅವ್ರ ತಾಯಿ ತಂದೆ ಹೆಸರು ತರಲಿ. ಮತ್ತು ನನಗೊಂದು ಚಾನ್ಸ್ ಇತ್ತು ರೀ, ಯಾಕಪ್ಪ ಹೋಲಿ ಚೆನ್ನಾಗಿರಲಿ ಅತ್ತಿ ಹೇಳ್ತೀನಿ. ನಮ್ಮ ಪ್ರತಿಯೊಂದು ಹುಡುಗರು ತಮ್ಮ ಹುಡುಗಿ ಮದುವೆ ಆಗಿ ಹೋದ್ರೆ ಚೆನ್ನಾಗಿರಲಿ ಅಂತ ಹೇಳ್ತಾರೆ. ಆದ್ರೆ ನನ್ನ ಹಣೆ ಬರ್ದಾಗ ನಮ್ಮ ಹುಡುಗಿ ಹೆಸರು ಬರ್ದಿಲ್ಲ ರೀ. ಯಾರ್ಯಾರು ಹುಡುಗಿ ಯಾರ್ಯಾರ ಹಣೆ ಬ ಹಣೆ ಬರ ಬರ್ತಾ ಅಂತೇಳಿ ಮ್ಯಾಗಿನ ಬ್ರಹ್ಮ ಬರ್ದಿರ್ತಾನ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಫುಲ್ ಗಾಣಗಾಬ್ರ ವಿಡಿಯೋ ತರ್ತೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ I D follow ಮಾಡಿ, Rahul S T two point zero ಐತೈತಿ. ಮುಂದಿನ ವಿಡಿಯೋದಲ್ಲಿ ಫುಲ್ ಬೆಂಕಿ ಗಿಚ್ಚಿ ಗಿಲಿಗಿಲಿ ವಿಡಿಯೋ ತರ್ತೀನಿ. ನಮಸ್ಕಾರ, ನಮಸ್ಕಾರ.